ದಿನಾಚರಣೆ ಯಾಕೆ ಆಚರಿಸ್ತಾ ಇದ್ದೀವಿ? ಒಂದು ಜೀತದಾಳುಗಳನ್ನ ಆ ಜೀತದ ಒಂದು ಕೆಟ್ಟ ಸಂಪ್ರದಾಯದಿಂದ ಬಿಡುಗಡೆಗೊಳಿಸಿ ಇವತ್ತು ಇಡೀ ದೇಶಾದ್ಯಂತ ಫೆಬ್ರವರಿ ಒಂಬತ್ತನೇ ತಾರೀಕು ಒಂದು ಜೀತದಾಳುನ ದಿನಾಚರಣೆಯನ್ನ ಮಾಡಬೇಕು ಅಂತೇಳಿ ಸರ್ಕಾರದ ಆದೇಶ ಇದೆ. ಆ ಸರ್ಕಾರದ ಆದೇಶದ ಜೊತೆಗೆ ನಮ್ಮ ಕಾನೂನು ನೆರವು ಅರಿವು ಒಂದು ನ್ಯಾಯಮೂರ್ತಿಗಳಾಗಿರ್ತಕ್ಕಂಥವ್ರನ್ನು ಭಾಗವಹಿಸಬೇಕು. ಹಲವಾರು ಆ ಕಾನೂನಿನ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಯೋಜನೆ ಇದಾಗಿತ್ತು. ಹಂಗಾಗಿ ಇವತ್ತು ಆ ಒಂದು ವೇದಿಕೆಗೆ ಜಡ್ಜ್ ಸಾಹೇಬರು ಬಂದಿರೋದು, ಅವರ ಪರವಾಗಿ ನಮ್ಮ ವಕೀಲರು ಬಂದಿರತಕ್ಕಂಥದ್ದು ತುಂಬಾ ಹೃದಯಪೂರ್ವಕ ಧನ್ಯವಾದಗಳು. ಏನಿವತ್ತು ಎರಡು ಸಾವಿರ ಮತ್ತು ಎರಡು ಸಾವಿರದ ಒಂದರಲ್ಲಿ ನಾನು ಇಡೀ MULBAGAL ತಾಲೂಕಿನಾದ್ಯಂತ ಮುನ್ನೂರ ಅರವತ್ತು ಹಳ್ಳಿಯ ಒಂದು ಜೀತಕ್ಕಿರ್ತಕ್ಕಂಥ ಫಲಾನುಭವಿಗಳನ್ನ ಪತ್ತೆ ಹಚ್ಚಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮೂಡಲಬಾಗಿಲು ಅಂತೇಳಿ ಏನಿದೆ ನೂರ ಐವತ್ತು ಆರು ಜನವನ್ನ ನಾನು ಈ MULBAGAL ತಾಲೂಕಿನಲ್ಲಿ ಜೀತದಾಳುಗಳು ಅಂತೇಳಿ ಪತ್ತೆ ಹಚ್ಚಿ ಒಂದು ಪಟ್ಟಿಯನ್ನ ತಯಾರಿ ಮಾಡಿ ಸರ್ಕಾರಕ್ಕೆ ನಾನು ವರದಿ ಸಲ್ಲಿಸಿದೆ. ಆ ವರದಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಬಹಳಷ್ಟು ಅಡೆತಡೆಗಳು ತಾಲೂಕಿನಲ್ಲಿ ಪ್ರಭಾವ ಬೀರಿದವು ನಮ್ಮ ಮೇಲೆ. ಎಷ್ಟೇ ಪ್ರಭಾವಗಳು ಬಂದರೆ ಕೂಡ ಯಾವುದಕ್ಕೂ ಅಂಜದೆ ನಾನು ನನ್ನ ಕರ್ತವ್ಯ ಏನಿತ್ತು, ನನಗೆ ನನ್ನ ಸಮಸ್ಯೆಯ ಜೀವಿಕಾ ಸಮಸ್ಯೆಯ ಆದೇಶ ಏನಿತ್ತು, ಆ ಆದೇಶವನ್ನ ಪಾಲಿಸಿ ನಾನು ಶತಾಯಗತಾಯ ನಾನು ಈ ಜೀತದಾಳುಗಳನ್ನ ಬಿಡುಗಡೆಗೊಳಿಸಲೇಬೇಕು ಅನ್ನೋ ಒಂದು ಧ್ಯೇಯವನ್ನು ಇಟ್ಕೊಂಡು ಕೆಲಸ ಮಾಡಿ ಅಂದಿನ ಕಾಲಘಟ್ಟದಲ್ಲಿ ಆ ನೂರ ಐವತ್ತಾರು ಜನವನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಪಟ್ಟಿ ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಒಂದು ಪಟ್ಟಿ ಹೋದಾಗ ಜಿಲ್ಲಾಧಿಕಾರಿಗಳ ತಂಡ ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳ ತಂಡ ಕಾರ್ಯಪ್ರವೃತ್ತಿಯನ್ನು ಪ್ರಾರಂಭಗೊಂಡು ಐವತ್ತು ಆರು ಜನವನ್ನ ಸಂಪೂರ್ಣ ಜೀತದಾಳುಗಳು ಅಂತೇಳಿ ನನಗೆ ಸರ್ಕಾರಕ್ಕೆ ವರದಿ ಕೊಟ್ಟರು. ಆ ಐವತ್ತ ಆರು ಜನದಲ್ಲಿ ಆರು ಜನವನ್ನ ಮುಕ್ತಿಗೊಳಿಸಿದ್ವಿ. ಇನ್ನ ಐವತ್ತು ಜನ ಮುಕ್ತಿಗೊಳ್ಳದೆ ನನ್ನ ತಾಲೂಕಿನಲ್ಲಿ ಇದುವರೆಗೂ ಅವರು ಜೀತದಿಂದ ಬಿಡುಗಡೆ ಆಗಿಲ್ಲ ಅನ್ನೋ ಒಂದು ಅವರ ಒಂದು ಇದಿದೆ. ಹಂಗಾಗಿ ಇವತ್ತೇನು ನಾವು ಈ ಜೀತದಾಳುವಿನ ದಿನಾಚರಣೆಯನ್ನ ನಾವು ಮಾಡೋದ್ರ ಜೊತೆಗೆ ಮಾನ್ಯ ಅಧಿಕಾರಿಗಳ ಗಮನಕ್ಕೆ, ಯಾಕೆ ಅಂತಂದ್ರೆ ಇವತ್ತು ಜೀತದಾಳು ಬಹಳಷ್ಟು ಜನ ಇವತ್ತು ಇಟ್ಕೆ ಫ್ಯಾಕ್ಟರಿಗಳಲ್ಲಿ ಇನ್ನೂ ಜೀತದ ಒಂದು ಪಿಡುಗು ಇದೆ. ಅದು ಬಹಳಷ್ಟು ಆ ಒಂದು ನಮ್ಮ ಕಡೆಯವರು ಇಲ್ಲ ಅಂತಂದ್ರೆ ಕೂಡ ಬೇರೆ ಕಡೆಯಿಂದ ಬಂದು ಅಲ್ಲೇ ಶೆಡ್ಗಳಲ್ಲಿ ನೆಲೆಸಿ ದಿನನಿತ್ಯ ಇಟ್ಕೆ ಫ್ಯಾಕ್ಟರಿ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಬೇರೆ ಬೇರೆ ಒಂದು ನಮ್ಮ ಕಡೆಯಿಂದ ಇಂಡಸ್ಟ್ರಿಯಲ್ ಕಡಿಮೆ ಇದೆ ಅಂತ ಒಂದಿದ್ರಲ್ಲಿ ಅಲ್ಲೇನೆ ಸಂಪೂರ್ಣವಾಗಿ ಶೆಡ್ಗಳ ಕೆಳಗಡೆ ವಾಸ ಮಾಡ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರನ್ನ ಜೀತದಾಳುಗಳು ಅಂತೇಳಿ ಪರಿಗಣಿಸಬೇಕು ಅಂತೇಳಿ ಕೂಡ ಸರ್ಕಾರದ ಆದೇಶ ಇದೆ. ಹಂಗಾಗಿ ನಮ್ಮಲ್ಲೇ ಒಂದು ಸಮಿತಿ ಸಹ ಹೋದ ಬಾರಿ ಒಂದು ಸಮಿತಿ ಇದೆ. ತಾಲೂಕು ದಂಡಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಇತರೆ ಇಲಾಖೆಯ ಅಧಿಕಾರಿಗಳು ಒಂದಷ್ಟು ಅಧಿಕಾರಿಗಳನ್ನ ನಾವು ಆ ಸಮಿತಿಗೆ ನೇಮಿಸಿದ್ದೀವಿ. ಆ ನೇಮಿಸಿರ್ತಕ್ಕಂಥ ಅಧಿಕಾರಿ ವೃಂದ ಇಲ್ಲಿ ಇರಬೇಕಾಗಿತ್ತು. ಇವತ್ತು ಕಾರಣಾಂತರಗಳಿಂದ ಎಲ್ಲ ಹೋಗಿರ್ತಾರೆ ಅನ್ಕೊಳ್ತೀವಿ. ಹಂಗಾಗಿ ಇವತ್ತೇನು ಈ ಜೀ ಒಂದು ಜೀತದ ದಿನಾಚರಣೆಯ ಪ್ರಯುಕ್ತ ನಾವು ಸಂದೇಶವನ್ನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಎಲ್ಲೇ ಆಗಿರಬಹುದು ಜೀತದಾಳು ಇದೆ ಅನ್ನೋದು ತಾವೂ ಸಹ ಒಂದು ಅಧಿಕಾರಿ ವೃಂದದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿ ಒಂದು ಅಭಿವೃದ್ಧಿ ಅಧಿಕಾರಿಗಳು ಗಮನ ಕೊಡಬೇಕು. ಯಾಕೆ ಅಂತಂದ್ರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಮಂದಿ ಅವರವರ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇವತ್ತು ಯಾವುದೋ ಒಂದು ಇಟ್ಟಿಗೆ ಫ್ಯಾಕ್ಟರಿ ಓಪನ್ ಮಾಡಬೇಕು ಅಂತಂದ್ರೆ ತಾವು ಒಂದು ಅನುಮತಿ ಕೊಡಬೇಕಾಗುತ್ತೆ. ಆ ಫ್ಯಾಕ್ಟರಿಗಳಲ್ಲಿ ಯಾರು ಅಲ್ಲಿ ಅಲ್ಲೇನೆ ಇದ್ದು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಗಮನ ಪತ್ತೆ ಹಚ್ಚಬೇಕಾಗುತ್ತೆ. ಮತ್ತೆ ಕ್ವಾರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಪತ್ತೆ ಹಚ್ಚಬೇಕಾಗುತ್ತೆ. ನೀವೇನು ಅದೇ ಕೆಲಸದಿಂದ ಮಾಡಬೇಕು ಅನ್ನೋದೇನಿಲ್ಲ. ನೀವು ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕ್ವಾರೆಗಳು ಮತ್ತು ಇಟ್ಟಿಗೆ ಫ್ಯಾಕ್ಟರಿಗಳ ಕಡೆ ಒಂದು ಹೆಜ್ಜೆ ನೀವು ಹಾಕಿದ್ದೀರಿ ಅಂತಂದ್ರೆ ಆ ಜೀತ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಮುಕ್ತಿಗೊಳಿಸಬಹುದು ಅನ್ನೋದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಏನಿವತ್ತು ನಾವು ಆ ಒಂದು ಜೀತದಾಳುವಿನ ಸಂಪೂರ್ಣ ಮುಕ್ತಿಗೊಳಿಸೋದು, ಒಂದು ಮುಕ್ತಿಗೊಳಿಸಿದಾಗ ಆ ಒಂದು ಹೆಸರು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಬರುತ್ತೆ. ಹಂಗಾಗಿ ಇವತ್ತು ಈ ಜೀತದಾಳು ದಾಳುವಿನ ದಿನಾಚರಣೆಯಲ್ಲಿ ನಾವು ಇಷ್ಟೆಲ್ಲ ಮಾತಾಡಿಕೊಂಡು ಒಂದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮದೇ ಆದಂಥ ರೀತಿಯಲ್ಲಿ ನಮ್ಮ ಸಮಸ್ಯೆ ನಿಮ್ಮೊಟ್ಟಿಗೆ ಇರ್ತದೆ. ಯಾವುದೇ ಕಾರಣಕ್ಕೂ ಅಂಜೋ ಕೆಲಸ ಇಲ್ಲ. ಯಾವುದೋ ಮಾಲೀಕರ ಜೊತೆ ನಾವು ಬಡದಾಟ ಅಂತ ಕಂಡು ಕಂಡ್ಕೊಳ್ಳೋ ಅಂಥದ್ದೇನಿರೋದಿಲ್ಲ. ಅವ್ರು ಎಲ್ಲಿ ಕಂಡು ಬರ್ತಾರೋ ಅಂಥದನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೂ ತರ್ಬೋದು, ನಮ್ಮ ಯುವ ಸಾಹೇಬ್ರ ಗಮನಕ್ಕೂ ತರ್ಬೋದು. ನಾವು ನಮ್ಮ ತಂಡ ಏನಿರ್ತದೆ, ನಮ್ಮ ತಂಡ ನಾವು ಅಲ್ಲಿ ಭೇಟಿ ಕೊಟ್ಟು ಆ ಆ ಒಂದು ಜೀತದಾಳುವನ್ನ ಯಾವ ರೀತಿ ನಾವು ಇಂಟ್ರಾಗೇಷನ್ ಮಾಡಬೇಕು ಅನ್ನೋದನ್ನ ನಮ್ಮಲ್ಲಿ ಒಂದು ಮಾಹಿತಿ ಇದೆ. ಅದರ ಪ್ರಕಾರ ನಾವು ಅವರನ್ನ ಇಂಟ್ರಾಗೇಷನ್ ಮಾಡ್ತೀವಿ. ಅವ್ರ ಜೀತಕ್ಕೆ ಒಳಪಡ್ತಾರ ಇಲ್ಲ ಅಂತೇಳಿ ಹೇಳ್ಬಿಟ್ಟು ಅದು ಈ ತಂಡಕ್ಕೆ ಮಾತ್ರ ಗೊತ್ತಿರ್ತದೆ. ಆ ಜೀತದನ್ನ ಜೀತದಾಳುವನ್ನ ಬಿಡುಗಡೆಗೊಳಿಸಿ ನಾವು ಅವರಿಗೆ ಒಳ್ಳೆ ಶಿಕ್ಷಣ, ಅವರ ಮಕ್ಕಳಿಗೆ ಅವ್ರು ಬದುಕುವಂತ ಬದುಕಿಗೆ ಏನೆಲ್ಲ ಬೇಕು. ಜೀತಕ್ಕೆ ಇವತ್ತು ನಾವು ಬರ್ತಾ ಇದ್ದೀವಿ ಅಂತಂದ್ರೆ ಮನೆಯಲ್ಲಿ ಕಷ್ಟ ಇದ್ದಾಗಲೇ ನಾವು ಜೀತಕ್ಕೆ ಬರ್ತೀವಿ. ಮನೆಯಲ್ಲಿ ಕಷ್ಟ ಇಲ್ಲ ಅಂತಂದ್ರೆ ಜೀತಕ್ಕೆ ಯಾರೂನು ಇರೋದಿಲ್ಲ. ಇವತ್ತು ಹೈಟೆಕ್ ಜೀತ ಆಗಿದೆ. ಮೊದಲಂತಂದ್ರೆ ಒಂದು ಚಡ್ಡಿ ಹಾಕೊಂಡು ಬನೀನ್ ಹಾಕೊಂಡು ಜೀತ ಮಾಡ್ತಾ ಇದ್ರು. ಇವತ್ತು ಫ್ಯಾಷನ್ ಅಲ್ಲೂ ಜೀತ ಮಾಡ್ತಾರೆ. ಹಂಗಾಗಿ ಆ ಜೀತದಾಳುವನ್ನ ಪತ್ತೆ ಹಚ್ಚುವಂತ ಕೆಲಸ ನಾವು ಮಾಡ್ತೀವಿ. ಅವರನ್ನ ಅಲ್ಲಿ ಮುಕ್ತಿಗೊಳಿಸುವಂತ ಕೆಲಸನೂ ಮಾನ್ಯ ತಾಲೂಕು ಸಮಿತಿ ಏನಿದೆ ಜೀತದಾಳು ಸಮಿತಿಯ ಸಮಿತಿ ಸಂಪೂರ್ಣ ಕೆಲಸ ನಿರ್ವಹಿಸ್ತದೆ. ಅದ್ರ ಜೊತೆಗೆ ಏನಿವತ್ತು ಸರ್ಕಾರ ಹೇಳ್ತದೆ, ಜೀತದಿಂದ ಬಿಡುಗಡೆ ಆಗಿಂತ ಬಿಡುಗಡೆಗೊಳಿಸಿರ್ತಕ್ಕಂಥ ಮುಕ್ತಿ ಹೊಂದಿರತಕ್ಕಂಥವ್ರಿಗೆ ಅವ್ರಿಗೆ ಒಂದು ಮನೆ ಕೊಡಬೇಕು. ಮತ್ತೆ ಬ್ಯಾಂಕ್ಗಳಲ್ಲಿ ಅವರಿಗೆ ಎಷ್ಟರವರೆಗೂ ಒಂದು ಐದು ಲಕ್ಷದವರೆಗೂ ಸಾಲ ನೀಡಬೇಕು ಅಂತ ಹೇಳ್ಕೂಡ ಆದೇಶ ಇದೆ ಆ ಮುಕ್ತಿಗೊಂಡಿರ್ತಕ್ಕಂಥ ಫಲಾನುಭವಿಗೆ. ಮತ್ತೆ ರೆವಿನ್ಯೂ ಕಡೆಯಿಂದ ಐದು ಎಕರೆ ಭೂಮಿಯನ್ನ ಯಾವುದೇ ಒಂದು ಫಿಫ್ಟಿ ತ್ರೀ ಅರ್ಜಿ ಪರಿಗಣಿಸದೆ ಆ ಜೀತದಿಂದ ಬಿಡುಗಡೆಗೊಂಡಿರ್ತಕ್ಕಂಥ ವ್ಯಕ್ತಿ ಕುಟುಂಬಕ್ಕೆ ಐದು ಎಕರೆ ಜಮೀನು ನೀಡಬೇಕು ಅಂತೇಳಿ ಇನ್ನು ಸರ್ಕಾರದ ಆದೇಶ ಇದೆ. ಇವತ್ತು ಬಹಳ ಇವತ್ತು ಎರಡ್ ಸಾವಿರದ ಒಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು, ನಾವು ಇಪ್ಪತ್ತೈದು ನೋಡ್ತಾ ಇದ್ದೀವಿ. ಹಂಗಾಗಿ ಎರಡ್ ಸಾವಿರದ ಒಂದರಲ್ಲಿ ಆರು ಜನ ಮುಕ್ತಿಗೊಂಡಿದ್ದಾರೆ. ದಂಡಾಧಿಕಾರಿಗಳು ಬರ್ಬೇಕಾಗಿತ್ತು. ಮುಕ್ತಿ ಹೊಂದಿದ್ರೇನು ಸಹ ಇದುವರೆಗೂ ಅವರಿಗೆ ಯಾವುದೇ ಒಂದು ಸರ್ಕಾರದ ಸೌಲಭ್ಯಗಳು ನೀಡ್ಲಿಕ್ಕಾಗ್ಲಿಲ್ಲ. ನಾವು ಪದೇ ಪದೇ ಮೀಟಿಂಗ್ಗಳಲ್ಲಿ ಹೇಳ್ತಾನೆ ಇದ್ದೀವಿ. ಆ ಒಂದು ಸರ್ಕಾರದ ಆದೇಶಗಳನ್ನ ನಾವು ಪಾಲನೆ ಮಾಡಿ ಏನು ಆ ಜೀತದ ಜೀತದಾಳುಗಳಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ನೇರವಾಗಿ ಕೊಟ್ಟಾಗ ಅವ್ರಿಗೆ ಆ ಒಂದು ಜೀತದಿಂದ ಮುಕ್ತಿ ಹೊಂದಿದಷ್ಟು ಹೆಚ್ಚಿಗೆ ಇನ್ನೂ ಸಂತೋಷ ಆಗುತ್ತೆ. ಆ ಒಂದು ಇದನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಹಂಗಾಗಿ ಪ್ರತಿಯೊಬ್ಬ ಅಧಿಕಾರಿಗಳು ಸಹ ಆ ಜೀತ ಮುಕ್ತದ ಕಡೆಗೆ ಗಮನ ಹರಿಸಬೇಕು ಅಂತೇಳಿ ಈ ಒಂದು ವೇದಿಕೆಯ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಒಂದು ನಾಲ್ಕು ಮಾತುಗಳನ್ನ ಹಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆಗೂ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದಕ್ಕೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.